ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Meghana vlogs. Friends, ಇವತ್ತು ಶುಕ್ರವಾರ. ಶುಕ್ರವಾರ ನಾವು ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ವಿ. ನಮ್ಮ ಬ್ರದರ್ದು ಒಬ್ಬದು ಬರ್ತಡೇ ಇತ್ತು, ಅವರು ಹೋಗೋಣ ಬನ್ನಿ ಅಂತ ಕರಿತಾಯಿದ್ರು. ಹಾಗಾಗಿ ಮಾರ್ನಿಂಗು ಡಿಸೈಡ್ ಆಗಿಬಿಟ್ಟು ಹೊರಟಿರೋದು ನಾನು ಗಿರಿ. ಯಾಕಂದರೆ ಹೋಗೋ ಹೋಗಲ್ಲ ಅಂತ ಅಂದ್ಕೊಂಡಿದ್ವಿ, ಮತ್ತು ಮಾರ್ನಿಂಗ್ ಮತ್ತೆ ಓಕೆ ಹೋಗೋಣ ಅಂತ ಮಾತಾಡ್ಕೊಂಡು ಮತ್ತೆ ಹೊರಟಿದ್ವಿ. ಹಾಗೆ ಗೆಸ್ಟ್ ಕೂಡ ಇರಲಿಲ್ಲ ಅಂತ ಹೊರಟಿದ್ದೆ. ಆಮೇಲೆ ನೋಡಿದ್ರೆ ಸಡನ್ನಾಗಿ ಬುಕ್ ಆಗಿತ್ತು, ಗೆಸ್ಟ್ ಇದ್ದರು ಫ್ರೈಡೆ. ಆಮೇಲೆ ಟೆನ್ಷನ್ ಸ್ಟಾರ್ಟ್ ಆಗೋಯಿತು ನನಗೆ. ಹಾಗೆ ಮತ್ತು ಮಾರ್ನಿಂಗು ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ಇಲ್ಲೇ ಒಂದು ಹೋಟೆಲ್ ಹತ್ರ ನಿಲ್ಲಿಸ್ಬಿಟ್ಟು ಟಿಫನ್ ಮಾಡೋಣ ಅಂತ ನಿಲ್ಲಿಸಿದ್ವಿ. ಏಕೆಂದರೆ ತುಂಬ ಹೋಟೆಲ್ಸ್ ಇದ್ದಿತ್ತು. ಆಲ್ರೆಡಿ ಒಂದು ಟೆನ್ ತರ್ಟಿ ಆಗೋಗಿತ್ತು ನಾವು ಹೊರಟಾಗ್ಲೇ. ಇವಾಗ ಒಂದು ಲೆವೆನ್ ಓ ಕ್ಲಾಕ್ ಆಗಿದೆ. ನಾವು ಟಿಫನ್ ಮಾಡುವಾಗ ಇಡ್ಲಿ ತಿಂದಿದ್ವಿ. ಹಾಗೆ ಇವಾಗ ನಾವು ಮೈಸೂರಿಗೂ ಕೂಡ ರೀಚ್ ಆಗಿದ್ದೀವಿ. ಯಾವುದಕ್ಕೂ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾವುದಕ್ಕೂ ನಾನು ಅಲ್ಲಿ ಮಾತಾಡಿಲ್ಲ. ಎಲ್ಲ ಇವಾಗ ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ರು ಅಣ್ಣ, ಹಾಗಾಗಿ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
ನೋಡಗಿರಿ ಬೈ ಈ ಕಡೆ ಬನ್ರಿ.
ಇಲ್ಲಿ ಟೆಂಪಲ್ಗೆ ಹೋಗೋ ರೋಡಲ್ಲೇ ಈ ಥರ ಗೊಂಬೆಗಳ ಅಂಗಡಿ ಇದೆಲ್ಲ ಇದೆ, ಬ್ಯಾಗು ಏನೇನೋ ಇದೆ, ಅದೆಲ್ಲ ತಗೋಬೇಕು ಅಂತ ಅನಿಸುತ್ತೆ. ಬರಬೇಕಾದ್ರೆ ಏನಾದ್ರು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬರಬೇಕಾದ್ರೆ ಸ್ವಲ್ಪ ಆ ಕಡೆ ಶಾರ್ಟಾಗಿ ಕರ್ಕೊಬಂದ್ಬಿಟ್ರು ಗಿರಿ, ಹಾಗಾಗಿ ಏನೂ ತಗೊಳಕ್ಕಾಗಿಲ್ಲ. ಹಾಗೆ ಹಣ್ಣು ಕಾಯಿ ಎಲ್ಲ ಅಲ್ಲೇ ಸಿಗುತ್ತೆ, ಎಲ್ಲ ಅಲ್ಲೇ ಸಿಗುತ್ತೆ. ಹಾಗಾಗಿ ನೀವು ಅಲ್ಲೇ ಹೋಗಿ ತಗೋಬೋದು. ಇವತ್ತಂತೂ ಶುಕ್ರವಾರ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ನನಗಂತೂ ಭಯನೇ ಆಗೋಯ್ತು, ಇವಾಗ ನಾವು ಒಳಗಡೆ ಹೋದರೆ ಇನ್ನು ಈಚೆ ಬರೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಅಂತ ಅನಿಸ್ಬಿಟ್ಟಿತ್ತು. ಆಮೇಲೆ ಏನಿಲ್ಲ, ಬೇಗನೆ ದರ್ಶನ ಆಯಿತು. ತುಂಬಾ ಜನ ಇದ್ದರು, ಬಟ್ ಮೂವತ್ತು ರೂಪಾಯಿ ಟಿಕೆಟ್ ತೊಗೊಂಡಿದ್ವಿ ನಾವು, ಎಂಟ್ರಿ ಫೀಸ್ ತೊಗೊಂಡ್ವಿ, ಫ್ರೀ ಲೈನಲ್ಲಿ ಹೋಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೇಗ ಹೋಗೋಕ್ಕಾಯಿತು, ಇಲ್ಲಾಂದರೆ ನಾವು ಬೇಗ ಹೋಗ್ತಾನೆ ಇರಲಿಲ್ಲ. ಫ್ರೀ ಲೈನಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ. ಈ ಲೈನ್ನ ದಾಟ್ಕೊಂಡು ನಾವು ದರ್ಶನ ಮುಗಿಸೋ ಅಷ್ಟರಲ್ಲಿ ತುಂಬಾ ಹೊತ್ತಾಗ್ತಿತ್ತು.
ಇದು ಯಾವುದು ಅಂದರೆ ರೆಡ್ಡು ಮತ್ತು ರೆಡ್ಡು ಬ್ಲ್ಯಾಕ್.
ಐದು ಮೂರು ಹಂಗ ಒಂಬತ್ತು. ಇಪ್ಪತ್ತು.
ಯಾವುದು ಇದಾ?
ಇದೆ.
ಇದು ದಪ್ಪ ಆಗೋಯ್ತು ಗಂಟು.
ಹಿಂಗ್ ಮಾಡಿ.
ಹ್ಞೂ
ಏ ಗಂಡಸ್ಕೋ, ಇದು ದಪ್ಪ ಮಾಡ್ಬಿಟ್ರಲ್ಲ ಅಣ್ಣ.
ಇದು ಒಂದ್ಸಲ ನೀರ್ ಬಿಡಗಂಟ ಸರ್. ಯಾವುದು?
ಸಣ್ಣ ಇರ್ಬೇಕು ಈ ಗಂಟು, ಇಷ್ಟೊಂದು ದಪ್ಪ ಮಾಡ್ಬಿಟ್ರು.
ಒಂದೇ ಗಂಟೆ ಹಾಕಿರೋದು ನಾನು.
ಹಾ, ದಪ್ಪ ಮಾಡ್ಬಿಟ್ರಿ ಇದು.
ಅದಕ್ಕೆ ಒಂದೇ ಗಂಟೆ ಹಾಕಿರೋದು. ರಕ್ತದಾರ ಅಲ್ವಾ, ದಪ್ಪ ಕಾಣ.
ನೀವು ಕಟ್ಟಿಸ್ಕೊಳ್ರಿ.
ಅಯ್ಯೋ, ಅದಕ್ಕೆ ಎರಡು ಗಂಟೆ ಹಾಕ್ಲಿಲ್ಲ, ಮುಖ ತೊಳಿಬೇಕಾದ್ರೆ ಉಜ್ಜುತ್ತೆ ಅಂದ್ಬಿಟ್ಟು ಒಂದೇ ಗಂಟೆ ಹಾಕಿದ್ದು ನಾನು.
ಹಾಂ,
ಹೋದ್ಸಲಿ ನೀಟಾಗಿ.
ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಕೈಗೆ ದಾರ ಎಲ್ಲ ಕಟ್ಟಿಸ್ಕೊಂಡು ಹಾಗೆ ಇಲ್ಲೇ ಒಂದು ಜ್ಯೂಸ್ ಅಂಗಡೀಲಿ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ತುಂಬಾ ಬಿಸಿಲಿತ್ತು, ಕಾ ಬರೀ ಕಾಲಲ್ಲಂತೂ ನಡೆಯೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಕಾಲೆಲ್ಲ ಸುಡ್ತಾ ಇತ್ತು. ಇವರಂತೂ ಎಲ್ಲಿ ಹೋದರೂ ಅಷ್ಟೇ ಫೋನ್ ನೋಡ್ಕೊಂಡು ಕೂತ್ಕೊಬಿಡ್ತಾರೆ. ನಾನು ಮಸ್ಕ್ಮಿಲನ್ ಜ್ಯೂಸ್ ತಗೊಂಡಿದ್ದೆ, ಅದನ್ನು ಇವಾಗ ಕುಡಿತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಹಾಲು ಹಾಕ್ಬಿಟ್ಟಿದ್ರು, ನಂಗೆ ಅದು ಇಷ್ಟ ಆಗಿಲ್ಲ. ಅದಾದಮೇಲೆ ಜ್ಯೂಸೆಲ್ಲ ಕುಡ್ಕೊಂಡು ಇಲ್ಲಿ ಮಹಿಷಾಸುರ ಹತ್ರ ಬಂದಿದ್ವಿ, ನೋಡೋಣ ಅಂತ, ಹಾಗೆ ನೋಡ್ಕೊಂಡು ಹಾಗೆ ಫೋಟೋ ತಗೊಳ್ಳೋಣ ಅಂತ.
ಹಾಂ,
ಎಲ್ಲಿ ನಿಮ್ಮ ಅಪ್ಪ ಅಮ್ಮ ಹೊಂಟೋದ್ರಲ್ಲ,
ಟೂ ತೌಸಂಡ್.
ಹೊಂಟೋದ್ರಲ್ಲೋ?
ಹಾಂ, ಹಲೋ. ಹ್ಞೂ, ಹಾಂ, ಕಮ್ಮಿ ಆಗಲ್ಲ. ಯಾವಾಗ?
ನಿಮ್ಮ ಅಪ್ಪ ಅಮ್ಮ ಹೋದ್ರು ಕಣೋ ನೀನ್ ಬಿಟ್ಟು.
ಯಾವ ವಾರ ಬೀಳುತ್ತೆ? ಯಾವ ದಿವಸ ಬೀಳುತ್ತೆ?
ಅಮ್ಮ, ಟೈಮು ಮೂರುವರೆ ಆಯಿತು ಗೈಸ್, ಇನ್ನ ಊಟ ಇಲ್ಲ. ಇಲ್ಲಿ ನಮ್ಮ ಬ್ರದರು ಮತ್ತು ಅವ್ರ ಮಿಸ್ಸಸ್ಸು ಅರಮನೆ ನೋಡೋಕೆ ಹೋಗಿದ್ದಾರೆ, ನಾವು ಹೋಗಿಲ್ಲ. ಯಾಕಂದರೆ ನಾವು ತುಂಬ ಸತಿ ನೋಡಿದ್ದೀನಿ, ಅದಕ್ಕೆ ಸುಮ್ಮನೆ ಮತ್ತೆ ಟಿಕೆಟ್ ವೇಸ್ಟು, ನೋಡಿದ್ದೆ ನೋಡ್ಕೊಂಡು ಏನಕ್ಕೆ ಹೋಗೋದು ಅಂದ್ಬಿಟ್ಟು ಅರಮನೆ ಒಳಕ್ಕೆ ಹೋಗಿಲ್ಲ. ಇಲ್ಲೇ ಪಾರ್ಕಿಂಗಲ್ಲಿ ಇದ್ದೀವಿ ವೇಟ್ ಮಾಡ್ತಾ. ಹಾಗೆ ಇಲ್ಲಿ ಸ್ವಲ್ಪ ಹೊಟ್ಟೆ ಹಸಿತಾಯಿತು, ಊಟ ಮಾಡಿರಲಿಲ್ಲ, ಅದಕ್ಕೆ ಫ್ರೂಟ್ಸ್ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅವರ ಗಿರಿ ಮತ್ತು ಇನ್ನೊಬ್ಬರು ಕಾರಲ್ಲೇ ಇದ್ದಾರೆ.
ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಪ್ರವಾಸಿಗರು ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು ಅರಮನೆಯನ್ನ ವೀಕ್ಷಿಸಬಹುದು.
ನೋಡಿ, ನಾನು ದಾರ ಕಟ್ಟಿಸ್ಕೊಂಡೆ, ಬನ್ನಿ ಫ್ರೂಟ್ಸ್ ತಗೊಂಡು ಹಾಗೆ ಹೋಗ್ತೀನಿ. ಚಾಮುಂಡಿ ಬೆಟ್ಟದಲ್ಲಂತೂ ತುಂಬ ರಶ್ ಇತ್ತು, ಆದರೂ ಚೆನ್ನಾಗಾಯಿತು ದರ್ಶನ. ಚೆನ್ನಾಗಿತ್ತು, ತುಂಬ ದಿನ ಆಗಿತ್ತು ಬರದೆ. ನೋಡಿ ಮೈಸೂರು ಅರಮನೆ ಈಚೆ ಕಡೆಯಿಂದನೇ
ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು ಅರಮನೆಯನ್ನ ವೀಕ್ಷಿಸಬಹುದು.
ನೋಡಿ, ತುಂಬ ಜನ ಇದ್ದಾರೆ ಇವತ್ತು. ಇವತ್ತಂತೂ ಗೆಸ್ಟ್ ಇದ್ರು, ನನಗಂತೂ ಫುಲ್ ಟೆನ್ಷನ್ ಆಗ್ಬಿಡ್ತು. ಯಾಕಂದರೆ ಚೆಕ್ ಇನ್ ಮಾಡ್ಸೋದು ಯಾರು, ಯಾರಿಗೆ ಹೇಳೋದು? ಒಬ್ಬ ಹುಡುಗ ಇದ್ದ, ಅವನು ಕಡೆ ಕೆಲಸ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಲ್ಲ, ಹಾಗಾಗಿ ಇವಾಗ ಇರೋರೆಲ್ಲ ಮ್ಯಾನೇಜ್ ಮಾಡಬೇಕು. ನನಗಂತೂ ಯಾಕಾದರೂ ಬಂದೆ ಮೈಸೂರಿಗೆ, ನಾನು ಸುಮ್ಮನೆ ಡ್ಯೂಟಿಗೆ ಹೋಗಬೇಕಿತ್ತು ಅಂತ ನಂಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಯಾಕಂದರೆ ನಾನು ಒಂದು ಇಬ್ಬರೇನೋ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ನಾನು ನಿನ್ನೆ ಕರೆಕ್ಟಾಗಿ ನೋಡೇ ಇರಲಿಲ್ಲ, ಸಿಸ್ಟಮ್ ಇರಲಿಲ್ಲ. ನಾ ಮತ್ತೆ ನಾನು ಬರೋ ಟೈಮಲ್ಲಿ ಕರೆಂಟ್ ಹೋಗ್ಬಿಡ್ತು, ಡಿ ಜಿನ ಆಫ್ ಮಾಡಿಸಿದ್ದೆ. ಹಾಗಾಗಿ ನಾನು ನೋಡೇ ಇರಲಿಲ್ಲ. ನಾನು ಫೋನಲ್ಲೂ ಕೂಡ ನಾನು ನೋಡಿಕೊಂಡೇ ಇಲ್ಲ. ಹೇಗಿದ್ರು ಡ್ಯೂಟಿಗೆ ಹೋಗ್ತೀನಲ್ವಾ ಅಂತ ಅಂದ್ಕೊಂಡಿದ್ನ. ಬೆಳಗ್ಗೆ ಆದಮೇಲೆ ಸಡನ್ನಾಗಿ ಮೈಸೂರಿಗೆ ಬರೋ ಪ್ಲ್ಯಾನ್ ಆಯಿತು. ಆಮೇಲೆ ನೋಡಿದ್ರೆ ಎಂಟು ಜನ, ಏಯ್ಟ್ ಪ್ಲಸ್ ಫೋರು. ಅಯ್ಯೋ ಅಂದ್ಕೊಂಡು ಟೆನ್ಷನ್ ಆಗೋಯ್ತು. ನಾನು ಯಾಕಾದರೂ ಇವತ್ತು ಡ್ಯೂಟಿ ರಜೆ ಮಾಡಿದ್ದೀನಿ, ಹೋಗಬೇಕಿತ್ತು ಅಂತ ಅನ್ನಿಸ್ತು. ಫುಲ್ ಶಾಕ್ ಆಗಿಬಿಟ್ಟಿದೆ. ಆಮೇಲೆ ಹೆಂಗೋ ಮ್ಯಾನೇಜ್ ಮಾಡಿ ಚೆಕ್ ಇನ್ ಎಲ್ಲ ಆಗಿದೆ. ನೋಡಿ ಇವತ್ತಂತೂ ಫುಲ್ ರಶ್ ಇದೆ, ತುಂಬಾ ರಶ್ ಇದೆ ಇವತ್ತು ಅರಮನೆ. ನೋಡಿ ಎಷ್ಟೊಂದು ಜನ ಇದ್ದಾರೆ, ತುಂಬ ಜನ ಇದ್ದಾರೆ ಎಲ್ಲ. ಇವತ್ತು ಕಾಲೇಜು ಸ್ಕೂಲ್ ಅವರೇ ಜಾಸ್ತಿ. ನೋಡಿ ಸಿಕ್ಕಾಪಟ್ಟೆ ಜನ. ಅಲ್ಲೇನೋ ಜಲಪಾತ ಥರ ಇದೆ, ಚೆನ್ನಾಗಿದೆ ನೋಡಿ, ಜನ ಸಾಗರ. ನೋಡಿ ಅವ್ರು ಬಿಡಲೇ ಇಲ್ಲ ಸ್ಯಾಂಡಲ್ವುಡ್ದು ಅಗರಬತ್ತಿ ಅಂದ್ಬಿಟ್ಟು. ನಾಲ್ಕು ತಗೊಂಡಿದ್ದೀನಿ, ನಾಲ್ಕಕ್ಕೆ ನೂರು ರೂಪಾಯಿ. ಫಸ್ಟು ಮೂರಕ್ಕೆ ನೂರು ಅಂತ ಹೇಳಿದ್ರು, ಆಮೇಲೆ ಇಲ್ಲ ಅದರಲ್ಲಿ ಜಾಸ್ತಿನೇ ಇಲ್ವಲ್ಲ ಏನಕ್ಕೆ ನೂರು ರೂಪಾಯಿ ಅಂತ ಅಂದಕ್ಕೆ ನಾಲ್ಕು ಕೊಡ್ತೀನಿ ತಗೊಳ್ಳಿ ನೂರು ರೂಪಾಯಿಗೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಚೆನ್ನಾಗಿದೆ, ಸ್ಮೆಲ್ ಕೂಡ ಚೆನ್ನಾಗಿದೆ. ಒಂದು ಪ್ಯಾಕಲ್ಲಿ ತರ್ಟಿ ಫೈವ್ ಇದೆ ಅಂತ ಹೇಳಿದ್ರು, ಬಟ್ ಸ್ಮೆಲ್ ಮಾಡಿದೆ, ಚೆನ್ನಾಗಿದೆ, ಹಾಗಾಗಿ ತಗೊಂಡಿದ್ದೀನಿ. ಯಾಕಂದರೆ ಮನೇಲಿ ಅಗರಬತ್ತಿ ಕೂಡ ಖಾಲಿಯಾಗಿತ್ತು. ಮೈಸೂರಿಗೆ ಬಂದರೆ ಮೈಸೂರಿಗೆ ಬಂದು ಮನೆಗೆ ಏನು ತಗೊಂಡೋಗಿದ್ದೆ, ಅಗರಬತ್ತಿ ತಗೊಂಡೋಗಿ ಗಮ್ ಅಂತ ಅನ್ನೋದು ಅಂದ್ಬಿಟ್ಟು ತಗೊಂಡಿದ್ದೀನಿ. ಮನೆಗೆ ಹೋಗಿ ಹಚ್ಚೋಣ. ಮ ಇಲ್ಲಿ ಈ ಥರ ಸ್ಮೆಲ್ ಬಂದಿದೆ, ಮನೆಗೆ ಹೋದ್ಮೇಲೆ ಇನ್ನು ಯಾವ ಥರ ಸ್ಮೆಲ್ ಬರುತ್ತೋ ಗೊತ್ತಿಲ್ಲ. ಹೋಗ್ಬಿಟ್ಟು ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ನೋಡೋಣ. ಕಾರಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಇದ್ದಾರೆ. ನಮ್ಮ ಕಾರ್ ತಂದಿಲ್ಲ ನಾವಿವತ್ತು, ಫ್ರೆಂಡ್ ಕಾರಲ್ಲೇ ಬಂದಿರೋದು. ನಮ್ಮ ಕಾರ್ ಮನೆ ಹತ್ರನೇ ನಿಂತಿದ್ದಾರೆ. ಅಷ್ಟು ಎದ್ದಿಲ್ಲ, ಮಲ್ಗವನೇ. ಹಾಂ ಗೈಸ್, ಇವತ್ತಂತೂ ತುಂಬಾ ಸುಸ್ತಾಗ್ಬಿಡ್ತು, ತಲೆನೋವೆಲ್ಲ ಹಿಡ್ಕೊಂತು ಇವತ್ತು. ಫುಲ್ ಒಂಥರ ಟ್ರಾವೆಲಿಂಗಲ್ಲಿ ಇದ್ದಿದ್ದಕ್ಕೋಸ್ಕರ ಫುಲ್ಲು ತಲೆನೋವೆಲ್ಲ ಹಿಡ್ಕೊಂಡು ಏನು ಮಾಡೋದು ಬೇಡ. ಮನೆ ಬಂದ ತಕ್ಷಣ ನಾನು ಬಟ್ಟೆ ವಾಶ್ಗೆ ಹಾಕೋದಿತ್ತು, ಬಟ್ಟೆ ವಾಶ್ಗೆ ಹಾಕ್ದೆ, ಮತ್ತೆ ಅದನ್ನು ತಗೊಂಡೋಗಿ ಹಾಕಿ ಮತ್ತೆ ಇನ್ನೊಂದು ರೌಂಡು ಬಟ್ಟೆ ವಾಶ್ಗೆ ಹಾಕೋದಿತ್ತು. ಅದು ಏನೋ ಗೊತ್ತಿಲ್ಲ, ಡೈಲಿ ಇರುತ್ತೆ ಬಟ್ಟೆಗಳು ವಾಶ್ ಮಾಡೋದು. ಎಲ್ಲ ಮಾಡಿಬಿಟ್ಟು ಆಮೇಲೆ ಮತ್ತೆ ಒಂದು ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕಿತ್ತು, ಪೋಸ್ಟು ಮಾಡಿದೆ. ಇವತ್ತು ಮೈಸೂರಿಗೆ ಹೋಗಿದ್ದಕ್ಕಾಗಿ ಅದಕ್ಕೊಂದು ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕಿತ್ತಲ್ಲ, ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿರಲಿಲ್ಲ. ಹಾಗಾಗಿ ಅದು ನಾನು ಮೈಸೂರಿಗೆ ಹೋಗಿ ಬಂದಾದಮೇಲೆ ನಾನು ಅದನ್ನು ಎಡಿಟ್ ಮಾಡಿ ಮತ್ತೆ ಪೋಸ್ಟ್ ಮಾಡಿರೋದು. ಅದೇನು ಜಾಸ್ತಿ ಹೊತ್ತಿನ ವೀಡಿಯೋ ಅಲ್ಲ, ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸ್ ಇದೆ ಅಷ್ಟೇ. ಯಾಕಂದರೆ ಜಾಸ್ತಿ ನಾನು ನಿನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ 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 ತಗೊಂಡಿದ್ದೀನಿ.
ಇವತ್ತಂತೂ ಥರ ಟಯರ್ಡ್ ಆಗಿಬಿಟ್ಟಿದೆ, ಟ್ರಾವೆಲಿಂಗ್ ಟ್ರಾವೆಲಿಂಗಲ್ಲಿ ಇದ್ನಲ್ಲ, ಹಾಗಾಗಿ. ಬರೋದು ಮನೆಗೆ ಏಳು ಗಂಟೆಗೆ ರೀಚ್ ಆದ್ವಿ. ಆದರೂ ಒಂಥರ ಫುಲ್ ಒಂಥರ ಸುಸ್ತು. ಹಾಗೆ ವ್ಯೂಸ್ ಅಂತೂ ನಿಜವಾಗ್ಲೂ ಬರ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನಗೆ. ಓಕೆ, ನೋಡೋಣ ಯಾವತ್ತು ಆಗುತ್ತೆ, ಹೇಗಾಗುತ್ತೆ ಅಂತ ನೋಡೋಣ. ಮತ್ತು ನೋಡಿ, ನಾನಿವತ್ತು ಈ ದಾರ ಕಟ್ಟಿಸ್ಕೊಂಡಿದ್ದೀನಿ. ಆದರೂ ಒಂಥರ ಹಿಂಸೆ, ಇವಾಗ ಎಲ್ಲ ಹಸಿ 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 ಹಾಗೇ ಇರುತ್ತೆ. ನೀರು ಏನಾದ್ರು ತಾಗಿದರೆ ಹಸಿ ಹಾಗೇ ಇರುತ್ತೆ, ಒಣ್ಗಕ್ಕೆ ಸುಮಾರು ಹೊತ್ತು ಬೇಕು, ಅದೊಂದು ಪ್ರಾಬ್ಲಮ್ಮು ಅಷ್ಟೇ. ಇದು ಇನ್ನೊಂದು ಥರ ಇತ್ತು, ಬ್ಲ್ಯಾಕ್ ಕಟ್ಟಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಯಾವ ಥರ ಅಂದರೆ ಒಂಥರ ಜಾರ್ ಹೋಗುತ್ತೆ ಅದು ಕಟ್ಟಿದ್ರೆ, ಮತ್ತು ಅದಕ್ಕೆ ಫೆವಿಕಾಲೆಲ್ಲ ಹಾಕಿ ಹಾಕ್ತಾಯಿದ್ರು, ಮತ್ತು ಅದು ನಿಲ್ಲಲ್ಲ ಕಟ್ಟಿದ್ರೆ ಅಂದ್ಬಿಟ್ಟು ಮತ್ತೆ ನಾನು ಬೇಡ ಅದು ಅಂದ್ಬಿಟ್ಟು ಆಮೇಲೆ ಇದನ್ನು ಕಟ್ಟಿಸ್ಕೊಂಡೆ. ಇದಾದರೆ ಒಂಥರ ಕಾಟನ್ದು. ಹಾಗಾಗಿ ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಮಾಡೋಕ್ಕಾಗಿಲ್ಲ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾರಿನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹೀಗೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಹೊಸ ವ್ಲಾಗ್ ಜೊತೆ ನಾಡಿದ್ದು ಮತ್ತೆ ಪೋಸ್ಟ್ ಮಾಡ್ತೀನಿ, ನಿಮ್ಮೆಲ್ಲರನ್ನ ಮತ್ತೆ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.